ಊಟ ನಮ್ದು. ಹಾಂ, ಈಗ ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆಯಿತು. ಲಾಸ್ಟ್ ಲೈನ್ ಇನ್ನೊಂದ್ಸಲ. ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ ಬೆಳಕಲ್ಲಿ ಊಟ ನಮ್ದು. ಹಾಂ, ಈ ಧ್ವನಿ ಬರೀ ಹೆಣ್ಮಕ್ಳದ್ದು ಮಾತ್ರ ಬರ್ತಾ ಇದೆ. ಇನ್ನು ಮುಂದೆ ಕಾರ್ಯಕ್ರಮ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾವ ಶಬ್ದ ನಿಮ್ಮ ಬಾಯಿಂದ ಬರಬಾರ್ದಾಗಿತ್ತು ಅದನ್ನೇ ನಾನು 3 ಸಾರಿ ಹೇಳಿಸ್ತೇನೆ. ಊಟ ನಮ್ಮದು, ಎಣ್ಣೆ ನಿಮ್ಮ ಇಲ್ಲ. ಅವರು ತಲೆಗೆ ಹಾಕೋ ಎಣ್ಣೆ ಬಗ್ಗೆ ಅವರು ಆಲೋಚನೆ ಮಾಡ್ತಾರೆ. ನೋಡಿ, ಕಾರ್ಯಕ್ರಮದಲ್ಲಿ ನಾವು ಎಲ್ಲಿ ಹೋದಲ್ಲೆಲ್ಲ ಒಂದೊಂದು ಹಾಸ್ಯಗಳಾಗ್ತಿರ್ತವೆ. ನನಗಂದರು, ನೀವು ಯಾಕೆ ಕವಿ ಆಗಬಾರ್ದು ಅಂದರು. ನಾನು ಕವನ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ರಂತ, ಪ್ರಾಣೇಶ್ವರ ಹೇಳಿದಂತ ಕವನ ಓದ್ಲಿಕ್ಕೆ ಶುರು ಮಾಡಿದೆ. ಕಲಾಭಿಮಾನಿಗಳೇ, ಕಲಾ ಪ್ರೇಮಿಗಳೇ, ಕಲಾ ಹಿತೈಷಿಗಳೇ, ಕಲಾ ಆರಾಧಕರೇ, ನೀವು ನಿಮ್ಮೆಲ್ಲರ ಎದುರಿಗೆ ಇಂದು ನಾನು ಕವಿಯಾಗುತ್ತಿದ್ದೇನೆ. ನನ್ನ ಕವನದ ಹೆಸರು ಒಂದೇ. ಹಿಂಗೆ ತಿರುಗಿ ನೋಡಿದೆ, ಅವರು ಪ್ರಾಣೇಶ್ವರ ಕೈಯಲ್ಲಿ ನಾಯಿ ಅಂತ ಬರ್ದು ತೋರಿಸಿದ್ರು. ಏ ನಾಯಿ ಬೇಡ ಬಿಡಿ ಸರ್ ಅಂದೆ. ಇರ್ಲಿ ಹೇಳು ಅಂದರು. ಶುರು ಮಾಡಿದೆ. ನನ್ನ ಕವನದ ಹೆಸರು ನಾಯಿ ಅಂದೆ. ಮುಂದೆ ಕೂತ್ಕೊಂಡ್ರೆ ಒಬ್ರು ಎದ್ದು ನಿಂತು, ಹಾಂ ಬೊಗಳಿ ಅಂದರು. ಸರ್ ಕವನದ ಹೆಸರು ಸರ್ ಅದು. ಸರ್ ಹೇಳಿ ಅಂದರು. ಹಿಂಗೆ ಕೈಯಾಗ ಬರ್ದು ತೋರಿಸಿದ್ರು. ಕೈಯಾಗ ನೋಡ್ಕೊಂಡೆ. ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ ಅಂದೆ. ಅಂದಾಗೆ ಎಲ್ಲರೂ ಖುಷಿಯಾಗಿ ವಾ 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 ಅಂದರು. ತಿರ್ಗಾ ಹಿಂಗೆ ತಿರುಗಿ ನೋಡಿದೆ. ಇದನ್ನು 3 ಸಾರಿ ಹೇಳಂದ್ರು. 3 ಸಾರಿ ಹೇಳಂದಾಗ ಪ್ರತಿ ಸಾರಿ ಈ ಕಡೆ ಏನು ನೋಡೋದಂತ ಹಿಂಗೆ ಥರನಾಗಿ ಹೇಳೋಕೆ ಶುರು ಮಾಡಿದೆ. ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ. ಈ ಕಡೆ ಕೂತರೆಲ್ಲ ವಾ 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 ಅಂದರು. ತಿರ್ಗಾ ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ. ಈ ಕಡೆ ಕೂತರು ವಾ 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 ಅಂದರು. ತಿರ್ಗಾ ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ ಅಂದೆ. ಹಿಂದೆ ಕೂತರೆಲ್ಲ ವಾ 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 ಅಂದರು. ಹಿಂಗೆ ತಿರುಗಿ ನೋಡ್ತೀನಿ, ನನ್ನ ಪಾಡು ನಾಯಿ ಪಾಡು. ಇವರಿಬ್ಬರು ಯಾರೋ ಟೀ ಕುಡಿಯೋಕೆ ಕರ್ಕೊಂಡು ಹೋಗ್ಬಿಟ್ಟಾರೆ. ಮುಂದೆ ಕವನ ನನಗೆ ಗೊತ್ತೇ ಇಲ್ಲ. ಸುಮ್ಮನೆ ಅವ್ರು ನೋಡಿ ಮಾತಾಡೋಕೆ ಶುರು ಮಾಡಿದೆ ನಾನು. ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ. ಜನ ಎಲ್ಲ ವಾ ವಾ ಅನ್ಲಿಲ್ಲ, ಅವ್ರ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಅರ್ಧ ಗಂಟೆ ಬರೀ ಇದೇ ನಡೆದಿತ್ತು. ನಾಯಿ ಮುಂದೆ, ನಾಯಿ ಮುಂದೆ ಹೋಗ್ತಾನೆ ಇಲ್ಲ. ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಎಂದೆ. ಒಬ್ಬ ನೆದ್ದು ನಿಂತು ಅಂದ. ಸುಮ್ಮನೆ ಆಗ್ಬಿಟ್ಟೆ. ಇನ್ನೇನು ಮಾಡ್ಬೇಕಂತ ನಮ್ಮ ಗಂಗಾವತಿ ಹುಡುಗ ಇದ್ದ, ನಮ್ಮ ಭಾಷೆಯೊಳಗೆ ಹೇಳ್ದ, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಅಂದೆ. ಅವನು ನಮ್ಮ ಭಾಷೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ದ, ಹೇ ಹುಚ್ಚುಳ ಮಗನೇ, ನಿನಗೆ ತಲೆ ಕೆಟ್ಟದು ನಮಗೆ ತಲೆ ಕೆಟ್ಟದು ಅಂದ. ಯಾರಿಗೆ ತಲೆ ಕೆಟ್ಟದನ್ನು ಗೊತ್ತಿಲ್ಲ ಅಂದೆ. ನಿಮ್ಮ ತಾಯಿ ಸಾಕಿದ್ರೆ ನಾ ಸಾಕ್ಲಿ ನಾಯಿನ, ನಾವು ಬೇಡ ಅನ್ನಲ್ಲ. ಏನು ಅಂದೆ. ನಿಮ್ಮ ತಾಯಿ ಸಾಕಿದ್ರೆ ಸಾಕ್ಲಿ ನಾಯಿನ, ನಾವು ಬೇಡ ಅನ್ನಲ್ಲ, ಅದನ್ನ ಯಾಕೆ ತಂದು ಸ್ಟೇಜಿನ ಮ್ಯಾಗ ಬಿಟ್ಟಾಳೆ? ನಿಮ್ಮ ಸಂತೋಷ ಆದರೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ನೀಡಿ. ನೋಡಿ ಎಂಥ ಜನ ನೀವು, ವರ್ಣನೆ ಮಾಡೋಕ್ಕಾಗಲ್ಲ ನಾವು. ಅದಕ್ಕೆ ಮಹಿಳೆಯರಿಗೆ ಒಂದೇ ಮಾತು, ನಿಮಗೆ ಸಂತೋಷ ಆದರೆ ಚಪ್ಪಾಳೆ ತಟ್ಟ್ರಿ. ಈ ಒಂದು ಮಾತು ಹೇಳ್ತೀನಿ, ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದಿರಿಗೆ ನಮಸ್ಕಾರ. ನೋಡಿ, ಇದಕ್ಕಿಂತ ಹೆಚ್ಚು ಏನು ಹೇಳಬೇಕು? ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದಿರಿಗೆ ನಮಸ್ಕಾರ. ಮತ್ತು ಹುಲಿಯಂತಿದ್ದ ಗಂಡನನ್ನು ಸರ್, ನಾ ಹೇಳಿಲ್ಲ ಸರ್ ಆ ಮಾತು. ಮತ್ತು ಹುಲಿ ಅಂತಿದ್ದ ಗಂಡನನ್ನು ಹೆಬ್ಬುಲಿಯಂತೆ ಮಾಡಿದ ತಾಯಂದಿರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ನಾವೇನೋ ಅನ್ಕೊಂಡಿರ್ತೀವಿ, ನೀವೇ ಅನ್ಕೊಂಡು ಏನೋ ತಪ್ಪು ತಿಳ್ಕೊಬೇಡಿ. ಹಾಂ, ನಾ ಅದಕ್ಕೆ ಹೇಳಿದೆ, ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಭಾರತ ನಮಗೆ ಗೊತ್ತಿದ್ದಂಗೆ 50 ವರ್ಷದಲ್ಲಿ ಯಾವ ಗಂಡಸು ಮಾಡಲಾರ್ದಂಥ ಸಾಧನೆಯನ್ನು ಮಹಿಳೆಯರು ಮಾಡಿದ್ದಾರೆ. ಆ ಮಹಿಳೆಯರಿಗೆ ಒಂದು ಜೋರ ಚಪ್ಪಾಳೆ ಗಂಡು ಮಕ್ಕಳು ಕೊಡಿ. ಈಗ ಹೆಣ್ಮಕ್ಳು ನಿಮ್ಮ ಸಾಧನೆಗೆ ನೀವೇ ಚಪ್ಪಾಳೆ ಇಟ್ಕೊಳ್ಳಿ. 50 ವರ್ಷದಲ್ಲಿ ಯಾವ ಗಂಡಸು ಸಾಧನೆ ಅಷ್ಟು ಸಾಧನೆ ಮಾಡಿರಲಿಲ್ಲ ಮತ್ತು ಆ ವಿಚಾರ ಕೂಡ ಬಂದಿರಲಿಲ್ಲ. ಅಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಿಳೆಯರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಆ ಸಾಧನೆ ಏನು ಅಂದರೆ ಬಸ್ಸಿನ ಬಾಗಲ ಕಿತ್ತಿಟ್ಟಿದ್ರು. ನಾವು ನೋಡಿ, ಯಾವ ಗಂಡಸು ಕೂಡ ಆಲೋಚನೆ ಮಾಡಿರಲಿಲ್ಲ ಬಸ್ಸಿನ ಬಾಗಲ ಕಿತ್ತಬಹುದು ಅಂತ. ಹಾಗೆ ಧರ್ಮಸ್ಥಳದಲ್ಲಿ ಅನ್ನ ಸಂತರ್ಪಣೆ ಎಂದೂ ಬಂದಾಗಿರಲಿಲ್ಲ. ತಮ್ಮ ಪ್ರಭಾವ ಬೀರೋದಕ್ಕೋಸ್ಕರ ಅನ್ನ ಸಂತರ್ಪಣೆ ಕೂಡ ಬಂದ್ ಮಾಡಿದ್ರು. ಹಾಗೆ ನೋಡ್ರಿ, ಕಾರ್ಯಕ್ರಮದಲ್ಲಿ ನಾವು ಎಲ್ಲಿ ಕಡೆ ನಮ್ಮ ಬಸವರಾಜ ಮಹಾಮನಿ ಅಣ್ಣನಿಗೆ ಮದುವೆ ಆಗಿರಲಿಲ್ಲ. ನನ್ನ ಕೇಳಿದೆ, ನೀವು ಹೆಂಗೆ ಮದುವೆ ಆದ್ರಿ ಅಂದೆ. ನಮ್ಮ ಮದುವೆ ಆದಂದ್ರೆ ಏನು, ಮೊಬೈಲ್ನಲ್ಲಿ shaadi.com ಅಂತಿದೆ, ಅಲ್ಲಿ ಕಾಲ್ ಮಾಡೋಕೆ ಕೊಡ್ತಾರೆ ನಾಂದೆ ಹಚ್ಕೊಟ್ಟೆ. ಅದು ಬೇಗ ಹೇಳಲ್ಲ, ಭಾಳ ಕಾಡಿಸ್ತದೆ. Shaadi.comಗೆ ತಮಗೆ ತುಂಬ ಹೃದಯದ ಸ್ವಾಗತ. ಗಂಡು ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಹೆಣ್ಣು ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಅಥವಾ ಅಥವಾ ಬೇಡ ಅಂದೆ. ಹೆಣ್ಣು ಗಂಡು ಎರಡೇ ಸಾಕು. ಸರಿ ಸರಿ, ಒಂದು ಹೊತ್ತು ಹೆಣ್ಣು. ಭಾರತದ ಹುಡುಗಿ ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಅಮೆರಿಕದ ಹುಡುಗಿ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಇನ್ನಿತರ ಯಾವುದೇ ದೇಶದ ಹುಡುಗಿ ಬೇಕಿದ್ದಲ್ಲಿ ಮೂರನ್ನು ಪ್ರೆಸ್ ಮಾಡಿ. ಭಾರತದಲ್ಲಿ ಕರ್ನಾಟಕದ ಹುಡುಗಿ ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಆಂಧ್ರದ ಹುಡುಗಿ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ತಮಿಳುನಾಡಿನ ಹುಡುಗಿ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ ಬೆಂಗಳೂರು ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಮಂಗಳೂರು ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಉತ್ತರ ಕರ್ನಾಟಕ ಬೇಕಿದ್ದಲ್ಲಿ ಮೂರನ್ನು ಪ್ರೆಸ್ ಮಾಡಿ. ನಮ್ಮದು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದ ರಾಯಚೂರು ಜಿಲ್ಲೆ ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಯಾದಗಿರಿ ಜಿಲ್ಲೆ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಇನ್ನಿತರ ಯಾವುದೇ ಜಿಲ್ಲೆ ಬೇಕಿದ್ದಲ್ಲಿ ಮೂರನ್ನು ಪ್ರೆಸ್ ಮಾಡಿ. ಅವ್ರಂದ, ಅಣ್ಣ ಅಂದ, ಮದುವೆ ಬೇಡ ಬಿಡು ಅಂದ. ಲೈನ್ ಸಿಕ್ಕದ ಬಿಡಬೇಡ ಹೊಡಿ ಅಂದೆ. ಯಾದಗಿರಿ ಜಿಲ್ಲೆ, ಯಾದಗಿರಿಯಲ್ಲಿ ಪ್ರಾಪರ್ ಯಾದಗಿರಿ ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಪಕ್ಕದ ತಾಲೂಕು ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಯಾದಗಿರಿ ಜಿಲ್ಲೆ ಅಂತ. ಯಾದಗಿರಿ ಜಿಲ್ಲೆಯಲ್ಲಿ ಬ್ರಾಹ್ಮಣರ ಹುಡುಗಿ ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಲಿಂಗಾಯತರ ಹುಡುಗಿ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಇನ್ನಿತರ ಯಾವುದೇ ಜಾತಿಯ ಹುಡುಗಿ ಬೇಕಿದ್ದಲ್ಲಿ ಮೂರನ್ನು ಪ್ರೆಸ್ ಮಾಡಿ. ಲಿಂಗಾಯತರು, ಧನ್ಯವಾದಗಳು. ಲಿಂಗಾಯತರಲ್ಲಿ ಪಂಚಮಸಾಲಿ ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ರೆಡ್ಡಿ ಲಿಂಗಾಯತ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಪಂಚಮಸಾಲಿ ಹುಡುಗಿ ಕೆಂಪು ಬೇಕಿದ್ದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಕಪ್ಪು ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಮೀಡಿಯಂ ಬೇಕಿದ್ದಲ್ಲಿ ಮೂರನ್ನು ಪ್ರೆಸ್ ಮಾಡಿ. ಹುಡುಗಿ ಕೆಂಪು, ಹುಡುಗಿ ಕೆಂಪಿದ್ರು ಕೂಡ ಸ್ಟೇಟ್ ಗೌರ್ಮೆಂಟ್ನಲ್ಲಿ ನೌಕರಿ ಬೇಕಿದ್ರೆ ಒಂದನ್ನು ಪ್ರೆಸ್ ಮಾಡಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಬೇಕಿದ್ರೆ ಎರಡನ್ನು ಪ್ರೆಸ್ ಮಾಡಿ, ಖಾಸಗಿಯಲ್ಲಿ ಬೇಕಿದ್ರೆ ಮೂರನ್ನು ಪ್ರೆಸ್ ಮಾಡಿ. ಸ್ಟೇಟ್ ಗೌರ್ಮೆಂಟ್ನಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬೇಕಿದ್ರೆ ಒಂದನ್ನು ಪ್ರೆಸ್ ಮಾಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಬೇಕಿದ್ದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಇನ್ನಿತರ ಯಾವುದೇ ಡಿಪಾರ್ಟ್ಮೆಂಟ್ ಬೇಕಿದ್ದಲ್ಲಿ ಮೂರನ್ನು ಪ್ರೆಸ್ ಮಾಡಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಹುಡುಗಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡದಿದ್ರೂ ಕೂಡ ತಮಗೆ ವರದಕ್ಷಿಣೆ ಬೇಕು ಅಂದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ಬೇಡ ಅಂದಲ್ಲಿ ಎರಡನ್ನೇ ಪ್ರೆಸ್ ಮಾಡಿ. ವರದಕ್ಷಿಣೆ ಬೇಡ ಅಂದ. ಈ ಆಯ್ಕೆ ನಿಮ್ಮದೇ ಆದಲ್ಲಿ ಒಂದನ್ನು ಪ್ರೆಸ್ ಮಾಡಿ, ನಿಮ್ಮ ತಂದೆ ತಾಯಿಗಳದಾದಲ್ಲಿ ಎರಡನ್ನು ಪ್ರೆಸ್ ಮಾಡಿ, ಕಾನೂನಿಗೆ ಹೆದರಿದ್ದರೆ ಮೂರನ್ನು ಪ್ರೆಸ್ ಮಾಡಿ. ಈ ಆಯ್ಕೆ ನಂದೇ. ಮೊಬೈಲ್ ಹೇಳ್ತು, ಈ ಆಯ್ಕೆ ಅನೂರ್ಜಿತವಾಗಿದೆ, ಪುನಃ ಪ್ರಯತ್ನಿಸಿ. ನೋಡಿ, ಸಿನಿಮಾ ಮದುವೆ ಮನೆಯಲ್ಲಿ ಹಾಡಂಗಿದ್ದು ಸರ್ ಮುಂಚೆ. ಸಿನಿಮಾ ಹಾಡುಗಳು ಮದುವೆ ಮನೆಯಲ್ಲಿ ಆ ಸಂದರ್ಭ ತಕ್ಕಂಗೆ ಹಾಡು. ಹೆಂಗೆ ಸಿನಿಮಾ ಹಾಡುಗಳು ಮೊದಲ ಸೊಗಸಾಗಿದ್ದು, ಹಾಡಿಗೋಸ್ಕರ ಸಿನಿಮಾ ಮಾಡಿದ್ರು ಅಥವಾ ಸಿನಿಮಾಕ್ಕೋಸ್ಕರ ಹಾಡು ಬರೆದಿದ್ರು ಅಂತ ಒಂದು ಸಾಂಗ್ ಹೇಳಿದ್ರೆ ನಿಮ್ಮ ಕಣ್ಣು ಮುಂದೆ ನೆನಪಾಗ್ಬಿಡ್ತದೆ ಚಿತ್ರಣ. ಹೆಂಗೆ? ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ದೂರದಲ್ಲೊಂದು ಕಾಡಿತ್ತು, ಕಾಡಲ್ಲಿ ಒಂದು ಮನೆಯಿತ್ತು, ಮುಂಗುಸಿಯೊಂದು ಅಲ್ಲಿತ್ತು, ಮನೆಯನ್ನು ಕಾವಲ್. ನೋಡಿ, ನಿಮ್ಮ ಕಣ್ಣು ಮುಂದೆ ಆ ಚಿತ್ರಣ ಬರ್ತದೆ, ಹಾವು ಮುಂಗುಸಿ. ಇನ್ನೊಂದು ಸಾಂಗ್ ಬಂತು, ಯಾವುದು? ಕರ್ನಾಟಕ ನಮ್ಮ ನಾಗರ ಹಾವು ಸಿನಿಮಾದಲ್ಲಿ ಒಂದು ಸಾಂಗ್ ಬಂತು. ಯಾವ ಸಾಂಗ್? ಒಂದು ಸಾಂಗ್ನಲ್ಲಿ ಜಯಂತಿ ಅಮ್ಮವ್ರು ಹೇಳ್ತಾರೆ, ಇಡೀ ಸಿನಿಮಾದಲ್ಲಿ ನೀವು 5 ನಿಮಿಷ ಇರ್ತೀರಿ ಅಂತ ಪುಟ್ಟಣ್ಣ ಕಣಗಾಲ್ ಹೇಳ್ತಾರೆ. ಹಂಗಿದ್ರೆ ಪಾತ್ರ ಮಾಡೋದಿಲ್ಲ ಅಂತ. ಇಲ್ಲ, 5 ನಿಮಿಷ ಆ ಸಿನಿಮಾದಲ್ಲಿ ಒಂದು ಸಾಂಗ್ನೊಳಗೆ ಇರ್ತೀರಮ್ಮ ನೀವು ಅಷ್ಟೇ. ಆದರೆ ಇಡೀ ಜಗತ್ತು ಸಿನಿಮಾ ಮರೆತು ಬಿಡ್ತಾರೆ, ಆ ಸಾಂಗ್ ಮಾತ್ರ ಇರ್ತದೆ ನಿಮ್ಮದು. ಇಡೀ ಎಷ್ಟೇ ಯುಗಗಳು ಕಳೆದರೂ ಕೂಡ ನೀವು ಆ ಹಾಡಿನಲ್ಲಿ ಇಡೀ ಕನ್ನಡ ಜನರಿಗೆ ಪರಿಚಯ ಆಗ್ತಾರೆ. ನೀವು ಮಾಡ್ರಿ ಅಂತ ಫೋರ್ಸ್ ಮಾಡಿ ಮಾಡಿಸಿದಾಗ ಅವಾಗ ಜಯಂತಿಯವರು ಹೋಗ್ತಾರೆ ಆ ಸಾಂಗನ್ನು. ನೋಡಿ ಸೈನಿಕರನ್ನ ಬಡಿಯೋದು ಆ ಸೀನ್ದಲ್ಲಿ ಕಣ್ಣು ಮುಂದೆ ಬರ್ತದೆ. ನೋಡಿ, ನೀವು ನಮ್ಗೆ ಚಿತ್ರದುರ್ಗದಲ್ಲಿ ಶೂಟಿಂಗ್ ಎಲ್ಲ ಆಯಿತು. ಎಲ್ಲ ಹಾಡುಗಳನ್ನು ಆ ಜಯಂತಿಯವರು ಆ ಹಾಡಿಗೆ ಫೇಮಸ್ ಆಗೋಗ್ಬಿಟ್ರು. ಅದಕ್ಕೆ ಒಂದು ಸಿನಿಮಾಕ್ಕೋಸ್ಕರ ಹಾಡು ಮಾಡಿದ್ರು ಅಥವಾ ಹಾಡಿಗೋಸ್ಕರ ಸಿನಿಮಾ ಮಾಡಿದ್ರು ಅಂತ. ಈಗ ಮದುವೆ ಮನೇಲಿ ಹಾಡು ಬಂದ ಸರ್, ತಾಳಿ ಕಟ್ಟಿದ ತಕ್ಷಣ ಹಾಡು ಮಾಡ್ತಿದ್ರು. ಎಷ್ಟು ಚಂದಿದ್ದು, ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ, ಮದುವೆಯ ಈ ಬಂಧ. ಒಂದ್ ಲೈನ್ ಹಾಡ್ರಿ. ಅನುರಾಗದ ಅನುಬಂಧ ಏಳೇಳು ಜನುಮದಲು ತೀರದ ಸಂಬಂಧ. ಇನ್ನೊಂದು ಮದುವೆ ಮನೆಗೆ ಹೋದೆ, ತಾಳಿ ಕಟ್ಟಿದ ತಕ್ಷಣ ಹಾಡು, ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ, ಅದು ತಕ್ಕಂಗೆ ಹಾಡು. ಈಗ ಮೊನ್ನೆ ಮದುವೆ ಮನೆಗೆ ಹೋದ್ವಿ, ಮದುವೆ ಮನೆಗೂ ಈ ಹಾಡಿಗೂ ಸಂಬಂಧನೇ ಇಲ್ಲ. ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ. ಅವನು ತಾಳಿ ಕಟ್ತಾನೆ, ಅವನು ದೂರ ದೂರ ಮಾಡ್ತಾನೆ. ಇನ್ನೊಂದು ಮದುವೆ ಮನೆಗೆ ಹೋದೆ, ಆ ಸಾಂಗಿಗೂ ಅದಕ್ಕೆ ಸಂಬಂಧನೇ ಇಲ್ಲ. ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ತೋಟಕ್ಕೆ ಕಾವಲೇಕೆ, ನಾನೇ ಇರದ ನನ್ನಲ್ಲಿ ನೀನ್ಯಾಕೆ, ಬುಟ್ಬುಡೆ ಬುಟ್ಬುಡೆ ನನ್ನಷ್ಟ. ಮದುವೆ ಆಗಿ 5 ನಿಮಿಷ ಆಗಿಲ್ಲ, ಬಿಡಂದ್ರೆ ಬಿಡ್ತಾಳ ಮಗನೇ. ನೋಡು, ಮದುವೆ ಮನೇಲಿ ಹಾಡು. ಉಡುಪಿಯಲ್ಲಿ ಮದುವೆ ಆಗಿದೆ, ಇಲ್ಲಿ ಮದುವೆ ಆದರೆ ಇಲ್ಲಿ ಎಲ್ಲ ಪಕ್ಕದಲ್ಲಿ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ನಾವು ಹೋಗಿದ್ದು ಮೊನ್ನೆ ಬೆಂಗಳೂರಿಗೆ ಹೋಗಿವಿ, ಊಟದ ವ್ಯವಸ್ಥೆ ಗೊತ್ತಾಗ್ತಾ ಇಲ್ಲ. ನಾನು ಆರ್ಕೆಸ್ಟ್ರಾ ಹಾಡೋರು ಕೇಳಿದೆ, ಊಟಕ್ಕೆ ಎಲ್ಲಿ ಹೋಗಬೇಕು ಅಂದೆ. ಅವ್ನು ನನ್ನ ಕೇಳಿದ, ಎಲ್ಲಿ ಹೋಗುಮ ಎಲ್ಲಿ ಹೋಗುಮ ಹುಬ್ಬಳ್ಳಿಯಲ್ಲಿ. ನೋಡಿ, ಬೇಡ ಬೇಡ ಅಂತಾರೆ ಮೇಡಮ್. ನೀವು ಬೈಂದ್ರ ಮದುವೆಗೆ. ಬಳ್ಳಾರಿಗೆ ಹೋಗುಮ, ಅಲ್ಲೋ ಬೇಡ, ಮಂಡ್ಯದಲ್ಲಿ ಮಾಡುಮ, ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ಟು ಬೆಳಕಲ್ಲಿ ಊಟ ನಮ್ದು. ಇದನ್ನು ಸ್ವಲ್ಪ ಜೋರು ಹೇಳ್ಬಿಡಿ ಸಾಕು. ಊಟ ನಮ್ದು. ಹಾ, ಈಗ ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆಯ್ತು. ಲಾಸ್ಟ್ ಲೈನ್ ಇನ್ನೊಂದ್ಸಲ. ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ಟು ಬೆಳಕಲ್ಲಿ ಊಟ ನಮ್ದು. ಹಾ, ಈ ಧ್ವನಿ ಬರೀ ಹೆಣ್ಮಕ್ಳದ್ದು ಮಾತ್ರ ಬರ್ತಾ ಇದೆ. ಇನ್ನು ಮುಂದೆ ಕಾರ್ಯಕ್ರಮ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾವ ಶಬ್ದ ನಿಮ್ಮ ಬಾಯಿಂದ ಬರಬಾರ್ದಾಗಿತ್ತು ಅದನ್ನೇ ನಾನು 3 ಸಾರಿ ಹೇಳಿಸಿದ್ದೇನೆ. ಊಟ ನಮ್ಮದು, ಎಣ್ಣೆ ನಿಮ್ಮ ಇಲ್ಲ. ಅವರು ತಲೆಗೆ ಹಾಕೋ ಎಣ್ಣೆ ಬಗ್ಗೆ ಅವರು ಆಲೋಚನೆ ಮಾಡ್ತಾರೆ. ಹಾಗಾಗಿ ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ನಿಮ್ಮಂಥ ಪ್ರೇಕ್ಷಕರ ಮುಂಭಾಗದಲ್ಲಿ ಅಂತ ಹೇಳ್ತಾ.